ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಎಲ್ಲರೂ ಊಟ ಆಯಿತಾ? ಬೇಗ ಬೇಗ ಬನ್ನಿ ಯಾರು ಲೈವಿಗೆ ಬಂದು ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಯಾರ್ಯಾರು ಲೈವ್ ಅಲ್ಲಿದ್ದೀರಾ ಬೇಗ ಬೇಗ ಬನ್ನಿ. ಶಿಲಾಯುಗದ ಜನರು ಮೊದಲ ದೇಶೀಯ ಪ್ರಾಣಿಯನ್ನು ಹೊಂದಿದ್ದರು. ಶಿಲಾಯುಗದ ಜನರು ಮೊದಲ ದೇಶೀಯ ಪ್ರಾಣಿಗಳನ್ನು ಹೊಂದಿದ್ದರು. ಸರಿಯಾದ ಉತ್ತರವನ್ನು ಬೇಗ ಬೇಗ ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಸರಿಯಾದ ಉತ್ತರ ಕುರಿಗಳು. ಡಿ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಎರಡು, ಮುಜಫರ್ನಗರ ಗಲಭೆಗಳ ಕುರಿತು ತನ್ನ ವರದಿಯನ್ನು ಸಲ್ಲಿಸಿದ ಆಯೋಗವನ್ನು ಹೆಸರಿಸಿ. ಶರಣ್ ನಾಯಕ್ ಅವರೇ ಹಾಯ್ ಹಾಯ್, ಒಂದು ಥಮ್ಸಪ್ ಕೊಡಿ, ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ನಿಮ್ಮ ಕಮೆಂಟನ್ನು. ಬಿ ಸಹಾಯವಾಗುವಂತೆ ಹೇಳ್ತಿದ್ದೀರಾ ಮುತ್ತವರೇ. ಹಾಯ್ ಹಾಯ್, ಊಟ ಆಯ್ತಾ ಮುತ್ತವರೇ? ಶರಣವರೇ ನಿಮ್ಮದು ಊಟ ಆಯ್ತಾ? ಬೇಗ ಬೇಗ ಒಂದು ಥಮ್ಸಪ್ ಕೊಡಿ. ಸರಿಯಾದ ಉತ್ತರ ಸಹಾಯ ಆಯೋಗ, ಬಿ. ನೆಕ್ಸ್ಟ್ ಕ್ವಶನ್, ಮೂರನೇ ಪ್ರಶ್ನೆಗೆ ಹೋಗೋಣ. ಭಾರತದಲ್ಲಿ ಹಿಮಾಲಯ ಪರ್ವತಾರೋಹಣ ಸಂಸ್ಥೆ ಎಲ್ಲಿದೆ? ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಂಗೆ. ಭಾರತದಲ್ಲಿ ಹಿಮಾಲಯ ಪರ್ವತಾರೋಹಣ ಸಂಸ್ಥೆ ಎಲ್ಲಿದೆ? ಬಿ ಅಂತ ಹೇಳ್ತಿದ್ದಾರ ಮುತ್ತವ್ರೆ. ಕಮೆಂಟ್ ಮಾಡಿ ಬೇಗ ಬೇಗ. ಸರಿಯಾದ ಉತ್ತರ ಬಿ. ಸರಿಯಾದ ಉತ್ತರ ಬಿ ಮುತ್ತವ್ರೆ.
Yogi Berra ಯಾರು? ಯೋಗಿ ಬೆರ್ರಾ ಯಾರು? ಎ ವಾಲಿಬಾಲ್ ಆಟಗಾರ, ಬಿ ಕ್ರಿಕೆಟ್ ಆಟಗಾರ, ಸಿ ಹಾಕಿ ಆಟಗಾರ, ಡಿ ಬೇಸ್ಬಾಲ್ ಆಟಗಾರ. ಬೇಗ ಕಮೆಂಟ್ ಮಾಡಿ, ಶೇರ್ ಮಾಡಿ ಎಲ್ರಿಗೂ. ಡಿ ಅಂತ ಹೇಳ್ತಿದ್ದೀರಾ ಮುತ್ತವ್ರೆ, ಬೇಸ್ಬಾಲ್ ಆಟಗಾರ ಯೋಗಿ ಬೆರ್ರಾ ಅವರಿಗೆ. ಸರಿಯಾದ ಉತ್ತರ ಬೇಸ್ಬಾಲ್ ಆಟಗಾರ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಭಾರತೀಯ ನೌಕಾಪಡೆಗೆ ಸೇರ್ಪಡೆಗೊಂಡ ಎರಡನೇ ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕದ ಹೆಸರೇನು? ಇತ್ತೀಚೆಗೆ ಭಾರತೀಯ ನೌಕಾಪಡೆಗೆ ಸೇರ್ಪಡೆಗೊಂಡ ಎರಡನೇ ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕದ ಹೆಸರೇನು? A I N S Vajram, B I N S Kochi, C I N S Kolkata, D I N S Mumbai. ಮತ್ತವರೇ ಅಂತ ಹಾಕಿದ್ದೀರಾ. ಬೇಗ ಬೇಗ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸರಿಯಾದ ಉತ್ತರ B B I N S Kochi. Next question, ಈ ಕೆಳಗಿನ ಯಾವ ರಾಜ್ಯವು ರಾಜ್ಯದ ಆಶ್ರಯವಿಲ್ಲದ ಅಲೆಮಾರಿ ಜನರ ಶಾಶ್ವತ ನೆಲೆಯ ನಿರೀಕ್ಷೆಗಳನ್ನು ಸೂಚಿಸಲು ಸಮಿತಿಯನ್ನು ರಚಿಸಿದೆ? A Bihar, B Haryana, C Madhya Pradesh, D Maharashtra. Madhya Pradesh, D Maharashtra.
ಬೇಗ ಬೇಗ ಕಮೆಂಟ್ ಹಾಕ್ರಿ. ಈ ಕೆಳಗಿನ ಯಾವ ರಾಜ್ಯವು ರಾಜ್ಯದ ಆಶ್ರಯವಿಲ್ಲದ ಅಲೆಮಾರಿ ಜನರ ಶಾಶ್ವತ ನೆಲೆಯ ನಿರೀಕ್ಷೆಗಳನ್ನು ಸೂಚಿಸಲು ಸಮಿತಿಯನ್ನು ರಚಿಸಿದೆ? A Bihar, B Haryana, C Madhya Pradesh, D Maharashtra. Hi sister, ಊಟ ಆಯ್ತಾ ನಿಮ್ಮದು? ಹ್ಞೂ, ತೋರಿ ಎ ಅಂತ ಕಮೆಂಟ್ ಹಾಕಿದ್ದೀರಾ. ಸರಿಯಾದ ಉತ್ತರ ಬಿ ಹರಿಯಾಣ. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯವು ವಿಶ್ವ ಯುದ್ಧ ಸೈನಿಕರಿಗೆ ನೀಡಲಾಗುವ ಪಿಂಚಣಿಯನ್ನು ಹೆಚ್ಚಿಸಲು ನಿರ್ಧರಿಸಿದೆ? A Assam, B Gujarat, C Haryana, D Punjab.
Haryana.